ಆ ಕಲರ್ ಅದಲ್ಲ ಐತ್ ನೋಡೋದು ಮಲ್ ಕಲರ್.
ಫ್ರೆಂಡ್ಸ್, ಇದು ಒಂದು ಮರಿ ತಂದ ನೋಡ್ರಿ ನಮ್ಮ ದಾವಣಗೆರೆ ಫಾರ್ಮ್ ಅವರು. ಎಷ್ಟಕ್ಕೆ ತಂದ್ರಿ? 14ವರೆಗೆ ತಗೊಂಡಾರ ನೋಡ್ರಿ. ಭಾರಿ ಚೆನ್ನಾಗೈತಿ. ಇಟ್ಕೊಳ್ರಿ ಹಂಗೆ ಒಂದು ಫೋಟೋ ತೆಗೋಣ. 14ವರೆಗೆ ತಗೊಂಡಾರ ನೋಡ್ರಿ. ಫ್ರೆಂಡ್ಸ್, ಇವತ್ತು Harihar ಮಾರ್ಕೆಟಿಗೆ ಬಂದೇನಿ. Harihar ಮಾರ್ಕೆಟ್ ನೋಡ್ರಿ, ಎಲ್ಲ ಮಳೆ ಬಂದು ಹೆಂಗಾಗಿತ್ತು. ಮಂಜಣ್ಣನ ಯಾರು ಛತ್ರಿ ಹಿಡ್ಕೊಂಬಂದ. ಮಳಿಗೆ ಯಾರು ಬರತ್ತಿಲ್ಲ ನೋಡ್ರಿ, ಕಡಿಮೆ ಬಂದಾರ. ಎಷ್ಟಾಗ್ತದೆ ಅಷ್ಟೇ ಕವರ್ ಮಾಡ್ತೀನಿ. ಗ್ಯಾರಂಟಿ ಪಾಟಿ ಹೋಗೋ ಮರೆ, ನೀನು 1 ಲಕ್ಷ ಕೊಟ್ರು ಬರ್ತಾವು.
ಮತ್ ನೀನು ಗ್ಯಾರಂಟಿ ಅಂದ್ರೆ ನೀವು ಹಾಕ್ಸಕತ್ರ ನೀನು ಅದೇ ಹೇಳಕತ್ತಿಲ್ಲ ಬಿಡಿ.
ಹ್ಞೂ, ವಾರ ಮಾಡೋಣ ಅಂತ ಬಿಡು.
ಏ ಬೇಡ.
ಏ ಏಣ ಎಷ್ಟಿದೆ?
ಮಳೆ ಬಂದ್ ಎಲ್ಲಾರು 7,500 ಒಂದೊಂದ್ ಕೊಡಕ್ ಕುಂತಾರ ನೋಡ್ರಿ.
ಎಷ್ಟು? 7.5. ಎಲ್ಲ ಅವ್ರು 7.5 ಅದೆಲ್ಲ ಮತ್ತು 7.5. ಎಷ್ಟು? ಎಷ್ಟು? 8,000 ರೂಪಾಯಿ. ಇವು ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಪ್ರಶಾಂತಿನ ಮರಿ ಯಾವ ತಗೊಳ್ಳಿ 7.5 ಅಂತ ನೋಡ್ರಿ. ಅವ್ರ ಮುಖ ನೋಡ್ಕೊಳ್ರಿ, ಅವ್ರ ಕಕ್ಕದ್ದು ಅವ್ನು ಪ್ರಶಾಂತಿನ ನೋಡ್ಕೊಳ್ರಿ. ಅವನೇ ಕೂಗಾನ 7.5 ಯಾರ ಮಳೆ ಬರೋದಂದ್ರೆ 7.5 ಒಯ್ರಿ ಅಂತ. ವಿಡಿಯೋ ಒಳಗೆ ಅಷ್ಟೇ ಅದು, ಮತ್ತು ಮುಂದೆ ಬಂದರೆ 7.5 ಇಲ್ಲ. ಅದು ವಿಡಿಯೋ ಒಳಗೆ ಹೊರಗೆ ಬರ್ಬೇಕೇನ್ರಿ? ಹಾಂ ನೋಡ್ರಿ, ಈ ಮಳೆ ಒಳಗೆ ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ.
11,000 ಹೇಳಿದ್ ನಾನು.
11,000 ರೂಪಾಯಿ 10.5 ಕೇಳ್ತಾನ ನೋಡ್ರಿ.
ಬರೀ 11,000.
ಹ್ಞೂ, ಮರಿ ಚೆನ್ನಾಗೈತೆ ಬಿಡು, ಕೈ ಕಾಲು ಬಿಡು. ಅಚ್ಚಿ ಕರಿ ಮರಿ ಚೆನ್ನಾಗೈತೆ.
ಒಟ್ಟೈತೆ ಯಾವ್ದಾರ.
ಒಟ್ಟಿಲ್ರಿ
ಅದಿಲ್ಲ.
15,000 ರೂಪಾಯಿ. ಒಟ್ಟಿಲ್ರಿಪ್ಪ, ಒಟ್ಟೆಲ್ಲ ಕಲೆ ಬಿಟ್ಟಿದ್ದೆ. 15,000. ಎಲ್ಲ ಮಳೆ ಬಂದಿಂದ ಅಂತ ಹೇಳಿ ಎಲ್ಲ ಸೈಡಿಗೆಲ್ಲ ಸೈಡಿಗೆ ಪ್ಯಾಕ್ ಆಗ್ಬಿಟ್ಟಾರ ಎಲ್ಲ.
ಲೇ ಅಕ್ಕ.
ಎಷ್ಟದು ವಿಕೆ?
ಹಾಲತ್ತತಿ ಏನೋ 11.5 ಹೇಳಿದ್ವಿ,
ಏ ಕರೆಕ್ಟ್ ಹೇಳ ನಿಮ್ಮ ಮರಿ.
8.5 ಹೇಳಿದ್ವಿ ಅಣ್ಣ.
ಏ ಹಾಲು ಕೊಡೋ ಮರಿ ಅನ್ನೋದು.
ಏ ಇಲ್ಲ, ಆ ಕುರಿ ಮರಿ ಐತಪ್ಪ, ಎರಡು ಕೊಡೋದು.
ಹಾಂ, ತಾಯಿ ಮತ್ತು ಅದು ಕೊಡೋದು. ಏ ಹೆಂಗಿದಾವ ವಿಕ್ಕಿ ರೇಟ್ ಇವು?
ಎಲ್ಲ ಅಣ್ಣ 17.5 ಹೇಳ್ತಾಣ, 14.5 ಏನಾದ್ರು ಓಸ್
17.5, 14.5 ಅಂದ್ರೆ ಓಸು ಕೋಸು ಕೊಡ್ತಾರೆ ನೋಡ್ರಿ.
19 ಮರಿ ಅದಾವ ಟೋಟಲ್.
ಇದು ಏ ತಡಿ, ಅದ್ರ ತಾಯಿ ಸಮೇತ ಇರೋದು ಅವ್ನು ಹಿಡ್ಕೊಂಬಂದಾನೆ ಇಲ್ಲಿ ನೀಲ್ ಮರಿ ಅಂತ. ನೀಲ ನೀಲ ಫ್ಯೂಚರ್ ಕಿಂಗ್. ಏನು ಹೇಳ್ಬೇಕು, ಇದೊಳಗೆ ಒಳ್ಳೊಳ್ಳೆ ಮರಿ ಇದಾವ ನೋಡ್ರಿ. ಏನು ರೇಟ್ ಇದಾವ್ರಿ ಇವು?
ಇವೆಲ್ಲ 14, 13, 14, 14.
13ರಿಂದ 14.
ಅವು ಹೇಳ್ರಪ್ಪ ಅವ್ರು.
ಅದು ಜೀವನ ಎಷ್ಟು, ಜೀವನ ಜಾಲ ಎಷ್ಟಿದೆ?
ಏನ?
ಎಷ್ಟು
12.5, 13.5 ಆತವ.
12.5, 13.5. ಇವೆಲ್ಲ ಫಾರ್ಮಿಗೆ ಫ್ಯಾಟ್ನಿಂಗಿಗೆ ओके। ऐसा फार्म को पालने के लिए बहुत अच्छे बच्चे हैं और ये बच्चे जो है उसमें थोड़े बहुत अच्छे हैं, नस्ल के है देखो इसमें।
8 ತಿಂಗಳು.
ನಮಸ್ತೆ.
ಅಂತ ಬರಾಕತ್ತಿ ಗಡೆ. ಹೇಳ
ಹಾಂ ಶುರು ರೇಟ್
ಹೇಳ. ರೇಟ್ ಅವನ 17, 18,000, 15,000, 16,000 ಹಿಂಗದವಣ. ಎಲ್ಲ 16 ಮ್ಯಾಗಣ.
15ರಿಂದ 18 ಸಾವಿರ ಮಟ್ಟ ಇದೆ. ಎಲ್ಲ ಫಾರ್ಮ್ಗೋಸ್ಕರ ಚೆನ್ನಾಗಿದೆ ನೋಡ್ರಿ. ಇವೆಲ್ಲ ಒಂದು ಲೈವ್ ವೇಟ್ 40-45 ಕೆಜಿ ಜಿಂದ ತೂಕ ಬರ್ತಾವು.
ಗಡ್ಡಿ ಮರಿ ಐತ್ ನೋಡ ಇಲ್ಲಿ.
ಚೆನ್ನಾಗಿದೆ, ಫಾರ್ಮಿಗೆ ಸಾಕಕ್ಕೆ ಚೆನ್ನಾಗಿದೆ ನೋಡ್ರಿ ಇವೆಲ್ಲ.
ಗಡ್ಡಿ ಮರಿ ಐತ್ ನೋಡ, ಇನ್ನೂ 5 ತಿಂಗಳ ಹೋಗತ್ತಲ್ಲಾಗ.
ಅಲ್ಲೊಂದು ಚೆನ್ನಾಗಿದೆ ನೋಡ್ರಿ.
5 ತಿಂಗಳ ಅಣ್ಣ.
ಯಾರ್ದದು? ಯಾರ್ದು ನಿಮ್ದ?
ನಮ್ದ ತಾವಣ.
ಸ್ವಲ್ಪ ಹಂಗೆ ಮೆಲ್ಗೈತ್ರಿ. ಹಾಂ ಚೆನ್ನಾಗಿದೆ ನೋಡ್ರಿ ಇದು. ಇನ್ನು 5 ತಿಂಗಳು ಹೋಗ್ತಿದಂತ ಅಲ್ಲಿ.
5 ತಿಂಗಳ ಹೋಗತ್ ನೋಡ ಇನ್ನೂ ಅಲ್ಲಾಗ.
ಎಷ್ಟದ?
ಅಣ್ಣ, 23.5 ಹೇಳೈತಿ, 20 ಹೋದ್ರ ಕೊಡ್ತಾವ ಹೇಳಣ್ಣ.
23.5, 20 ಬಂದ್ರೆ ಬಿಡೋದು.
ಹಾಂ ಅಣ್ಣ, 20ರಿಂದ 23.5 ಮಟ.
ಓಕೆ, ಇವತ್ತು ಹರಿಹರ ಹೋಗಿ ತೊಗೋಬೋದು, ಇಲ್ಲ ನಾಳೆ ಹೊನ್ನಾಳಿ ಹೋಗಿ ಸೇಲ್ ಆಗಿಲ್ಲ ಅಂದ್ರೆ ನಾಳೆ ಹೊನ್ನಾಳಿ ಹೋಗಿ ತೊಗೋಬೋದು.
ಒಂದಳೆ ತಗೋಬೋದು.
ಓಕೆ, ಇಲ್ಲಿ ನೋಡಿ ಮಳಿ ಚೆನ್ನಾಗಿ, ಮರಿ ಚೆನ್ನಾಗೈತಿ, ಚೆನ್ನಾಗಿದೆ.
ಮರಿ ಮಾತ್ರ ಭಾರಿ. ಹೇಳ, ಇದೊಂದು ನೋಡ ಗಡ್ಡೆ.
ಬೇಡ ಬೇಡ, ಚೆನ್ನಾಗಿಲ್ಲ ಅದು. ಇಲ್ಲಿ ನೋಡ್ರಿ ಮಳಿ.
ಕಿತ್ ಗಡ್ಡಿನ ಕಿತ್ ಬಾಡ.
ಸುಮ್ಮನಿರೋ ಮರೆ, ವಿಡಿಯೋ ಮಾಡ.
ಅಣ್ಣ, ಏನ್ ವಿಡಿಯೋ ಮಾಡ್ತೀವಣ್ಣ? ಬರೇ ಸಂತೆ, ಬರೇ ಸಂತೆ. ಏನ್ ವಿಡಿಯೋ ಮಾಡ್ತೀವಣ್ಣ? ಬೇಡ.
ಏನು ಮಾಡನ್ರಿ ಮತ್ತೆ, ಏನಾರು ಬೇಕಲ್ಲ ಮತ್ತೆ. ಹೌದ್ರಿ, ಮಳೆ ಬಂದಿದಂತ.
ಅಯ್ಯೋ ಅಯ್ಯೋ.
ಏ ಯಜಮಾನ್ ಬೇಡ, ಸಣ್ಣ ಮರಿ ಐತದು. ಎಲ್ಲ ನನಗೆ ನೋಡತ್ತಾರ, ಮಳೆ ಒಳಗೆ ವಿಡಿಯೋ ಮಾಡತ್ತಾನಲ್ಲ ಅಣ್ಣ ಅಂತ. ಏನು ಮಾಡೋಣ?
ಅಲ್ಲಿ ನೋಡಲ್ಲ.
ಮಾಲ್ ಸೇರಿದೆ ಅಂತಾರಲ್ಲ, ಮಳೆ ಜಗ್ಗೈತಿ ಮಾಲ್ ಸೇರುತ್ತೆ
ಹಾಂ, ಹೌದಾ? ಉಗುರು ಚೆನ್ನಾಗಿ, ನಿನ್ನ ಬೆರಳು ಚೆನ್ನಾಗೈತ?
ಏನು ಯೂಟ್ಯೂಬ್ನಾಗ ಮಾತಾಡಕ್ಕಾರ ಹೋಗಲೇ ಅವ್ನು ಕೊಡಲ್ಲ ಪಾಪ, ಅದು ಮಾತಾಡಕ್ ಬರಲ್ಲ ಅವ್ನು.
ನೀನ್ ಹೋಗ.
ಅಲ್ಲಿ ಬೆರಳು ಚೆನ್ನಾಗಿದೆ ನಿಂದು, ಬೆರಳು ಚೆನ್ನಾಗೈತ?
ಹಾ.
ನೋಡಿ ತಂದ್ಕೊಂಡು ನಾ ಛತ್ರಿನ ಒಂದು ನಾಲ್ಕೈದು ಮಂದಿ ನಿಂತ್ಕೊಂಡ್ರೆ ಏನಾಗಲ್ಲ.
ಆರಾಮ್ ನಿಂತ್ಕೋಬೋದು. ಮಂಜಣ್ಣದ ಛತ್ರಿ ಇಸ್ಕೊಂಬಂದು ನಾನು. ಹನುಮಂತಣ್ಣ, ಓ ಟೈಮ್ ನಿಮಗೆ ಇದು ಫ್ರೀ ಕೊಟ್ಟೋಗ್ತೀನಿ ಛತ್ರಿ.
हाँ भाई इमरान भाई 19।
ಹಾಂ, ಬೋಲ್ದಾ. 19,000ಕ್ಕೂ 19 ಆಗೈತೆ ನೋಡ್ರಿ. ಹೋದ
21.5.
21.5. ಅರ್ಧ ಹುಲಿಯ 21
22.
22ಗೆ. ಇದು ಚೆನ್ನಾಗಿದೆ ಮರಿ.
हम्म।
ಓಸ್ ಮರಿ ಒಳಗೆ ಇದು ಮರಿ ಚೆನ್ನಾಗಿತ್ತು.
अस्सलाम।
वालेकुम अस्सलाम। कहाँ ले भाई?
हाँ, हमारे चैनल देखो जाते हैं।
माशाल्लाह। क्या नाम?
हमें अब्दुल खदीर कर।
अब्दुल खदीर। तुम्हें लिए तीन भी पालने की?
हाँ। चार।
चार पालने की?
वो 30 को 3 33.
पालने लिए। ಓಕೆ. ಅಲ್ಲಿ 33 ಅಲ್ಲೂ ಅಂತ ಒಂದು ಕೈಗೆ ಬಕ್ರೀದ್ಗೆ ಹೋಗಿ.
ದೊಡ್ಡ. ಬಕ್ರೀದ್.
ಬಕ್ರೀದಿಗೆ ತಗೊಂಡ ನೋಡ್ರಿ. ಈಗ ನೀವು ಯೋಚನೆ ಮಾಡಿದ್ರೆ ಬಕ್ರೀದ್ ಒಳ ಸಾಯ್ತು ಅಂತ. ಒಬ್ಬೊಬ್ರಿಗೆ ಏನಪ್ಪ ಅಂದ್ರೆ ಮನೆ ಮೇಲೆ ಜಾಗ ಇರ್ತೈತಿ. ಆ್ಯಕ್ಚುಲಿ ಇರೋದೇನಪ್ಪ ಅಂದ್ರೆ ಸ್ವಂತ ನಾವೇ ಅದು ಮೇಯಿಸಿ ನಾವು ಕುರ್ಬಾನಿ ಮಾಡ್ಬೇಕಂತ ಇದೆ.
ಮೇಸಾಕ.
ಯಾಕಂದ್ರೆ ಅದು ಸಾಕಿದ್ದು ಅದ್ರದ್ದು ಆ ಪೇನ್ ಗೊತ್ತಾಗ್ಬೇಕು, ಯಾಕಂದ್ರೆ ಆ ಫೀಲಿಂಗ್ಸ್ ಇರ್ತೈತಲ್ಲ, ಹಂಗಾಗಿ ನಾವೇ ಸಾಕಿ ನಾವು ಕೊಯ್ಬೇಕಂತ ಐತೆ ಅದು. ಭಾಳ ಜನ ಜಾಗ ಸಿಗಲ್ಲ ಅಂತ ಹೇಳಿ ಏನು ಮಾಡ್ತಾರೆ, ಒಂದು ವಾರ ಮುಂಚೆ 10 ದಿವಸ ಮುಂಚೆ ತೊಗೊಂಡು ಕೊಯ್ತಾರೆ.
ಹೌದಪ್ಪ, ನಡ್ರಿ ಮತ್ತೆ ರೊಕ್ಕ ಬರ್ಲಿಲ್ಲ ನಡ್ರಿ.
ಆ್ಯಕ್ಚುಲಿ ನಾವೇ ಸಾಕಿ ನಾವೇ ಕುರ್ಬಾನಿ ಮಾಡ್ಬೇಕು, ಮರಿ ತೊಗೊಂಡು ನಾವೇ ಸಾಕಿ ಮಾರ್ಬೇಕಂತ ಐತಿ.
ಏ ರೊಕ್ಕ ಬರ್ತಾವ ಬಿಡಲ್ಲಿ. ಕೊಟ್ಟಿಂದ್ರೆ ಮುಗೀತು.
ಈ ಮರಿ ಒಳ್ಳೆ ಸೈಜ್ ಆಗ್ತೈತೆ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗೈತಿ.
ರೊಕ್ಕ ಹೋಗ್ತಾವ, ರೊಕ್ಕ ಇಲ್ಲಿ. ಈಗ ಅವನಿಗೆ ಹಂಗ ಮಾಡಿ ಒಂದು 5 ನಿಮಿಷ ಬಿಟ್ಟು ಬಿದ್ದು.
ಏ
ಎತ್ತಿಂದ ವಿಡಿಯೋ ಮಾಡಿ ಅಲ್ಪ.
ಎತ್ತಿನ ನೋಡತ್ತಿ ಅಣ್ಣ, ಎದೊಳಗೆ ನೋಡತ್ತೀರಿ ನೀವು?
ಏ ನಮ್ಮ ಮಾವ ಅವ್ರು ರಾಣೆಂದ್ರ. Nature Karnataka.
ಹೌದು, ಎದೊಳಗೆ ಫೇಸ್ಬುಕ್ಕ ಯೂಟ್ಯೂಬ್ ಒಳಗೆ?
ಫೇಸ್ಬುಕ್ನಾಗ.
ಹಾಂ, ಫೇಸ್ಬುಕ್ ನೋಡತ್ತೀರಿ. ಯೂಟ್ಯೂಬ್ ಒಳಗೆ ಕಡಿಮೆ ಜನ ನೋಡ್ತಾರಂತ ಹಾಕಲ್ಲ ನಾನು. ಹಂಗಂದ್ರೆ ಹಾಕ್ಬೇಕ ಸುಮ್ಮನೆ ಅದು.
ಅದ ನಮ್ಮ ಮಾವದ.
ನಿಮ್ಮ ಯಾವ್ದೇನದ? ಹಾಂ, ಯಜಮಾನ್ರ. ಒಟ್ಟು ಕರಣ ನಾ ಎಲ್ಲಿ ಹೋದ್ರು ಕಾಂಪಿಟೇಷನ್ ಮಾಡಕ್ಕೆ ಬಂದೇ ಬರ್ತಾನ ನೋಡ್ರಿ. ಛತ್ರಿ ಹಿಡ್ಕೊಂಡ್ ಬಂದಾನ ಈಗ. ನಂದು ಛತ್ರಿ ಇದಂದು ಅವ್ನ ಛತ್ರಿ ತೋರ್ಸಕ್ ಬಂದ.
ನಿನ್ ದೊಡ್ಡ ಅಷ್ಟ ಅಲ್ಲಪ್ಪ, ನಮ್ಮ ಸಣ್ಣ ಛತ್ರಿ.
ನಮಸ್ತೆ.
ಅವ್ರೊಂದು 5 ಮಂದಿ ನಿಂತ್ಕೊಂಡು ಔಟ್ ಐತೆ ಅದ್ರ ಛತ್ರಿಯಾಗ.
ಯಾಕಾಗ ಹನುಮಂತಣ್ಣ ಯಾವಾಗ ನೋಡ್ರು ಕೋಮ ಒಳಗೆ ಇರ್ತಾರಂತ ಅರ್ಥ ಆಗಲ್ಲ ನನಗೆ. ಯಾವಾಗ ತಲೆ ಮೊನ್ನೆ ರಾಣೆಂದ್ರೊಳಗೆ ತಲೆ ಹೊಸ್ಕೊಂಡಿದ್ರು, ಈಗ ತಲೆ
ಏನ್ ಮಾಡ್ತೀವಿ ನಮ್ಮ ತಂಡಿ ಮಳೆ ಒಂದು ಬರುತ್ತಲ್ಲ, ಮನ್ಯಾಗ ಇರ್ಬೇಕು.
ಜರ್ಕಿನ್ ಗಿರ್ಕಿನ್ ಹಾಕೊಂಬ್ರಿ. ನಾನು ಜರ್ಕಿನ್ ಕೊಳ್ಳೇನ್ರಿ ಹನುಮಂತಣ್ಣ, ನಿಮ್ಮಿಂದ ಏನು ದೊಡ್ಡದಿಲ್ಲ ನನಗೆ.
ಏ ಬೇಡ, ಏ ನಿನ್ ಮನಸ್ಸು ಅಂತ ನೋಡೋಣ ಸಾಕು, ಅದ್ರ ಮ್ಯಾಲ ಬೇಡ.
ಸಾಕು.
ಛತ್ರಿ ಇಸ್ಕೊಳಪ್ಪ ಇಮ್ರಾನ್ ಒಂದು.
ಕೊಟ್ಟದ್ದು.
ಛತ್ರಿ ಹಿಡಿಯಂಗಿಲ್ಲ, ನಾವು ಇಸ್ಕತ್ತಿದ್ದಿಲ್ಲದ್ರ.
ಏ ಹೇಳೇನ್ ಛತ್ರಿ ಹೇಳೇನ, ವಿಡಿಯೋ ಒಳಗೆ ಹೇಳೇನು ಫ್ರೀ.
ಅಲ್ಲಲ್ಲ, ನಾವು ಹಿಡಿತಿದ್ವಿ ಛತ್ರಿ ಹಿಡಿಯಂಗಿಲ್ಲ, ನಾವು ಇಸ್ಕತ್ತಿದ್.
ನಮಸ್ತೆ.
ನಾನು ಇಸ್ಕತ್ತಿದ್ ಬೇಡ ಕೊಟ್ಟು ಹೋಗಂತಂದು.
ಛತ್ರಿ ಭಾರಿ ತಂದೆ ಇಮ್ರಾನ್ ಇದು.
ಹಾಂ, ಹನುಮಂತಣ್ಣ ಇವು ಮಂಜಣ್ಣದ ಅದ.
5 ಮಂದಿ ನಿಂತ್ಕೊಳ್ಳಲ್ಲ.
ಇದು ಹೋಗೋ ಟೈಮ್ ಫ್ರೀ ಕೊಟ್ಟೋಗ್ತೀನಿ ನಮ್ಮ ಹನುಮಂತಣ್ಣಗೆ. ಮಂಜ
ನಾವು ಹಿಡಿಯಂಗಿಲ್ಲ, ನಾನು ಬೇಡ, ಮತ್ತೆ ಯಾರಿಗೆ ಕೊಡ.
ಮತ್ತೇನ್ರಿ, ಆರಾಮಿದ್ರಿ?
ಹ್ಞೂ ಆರಾಮ.
ಯಾವ್ರಿ?
ತುಂಬಿಗೇರಿ.
ದುಂಬಿಗಿರಿನ. ಎಷ್ಟೇ ಜೋಡಿ?
ಜೋಡಿ 46.
46,000 ರೂಪಾಯಿ. ಓಕೆ, 46,000 ರೂಪಾಯಿ. ಓಕೆ ಅಣ್ಣ, ಆರಾಮಿದ್ದೀರಿ? ನಮಸ್ತೆ, ಆರಾಮಿದ್ದೀರಿ? ಇಲ್ಲಿ
ವಿಡಿಯೋದಾಗ ಒಂದ್ 2 ಲಕ್ಷ ದುಡಿದನ ವರ್ಷ, ಕುರಿಯ ಒಂದ್ 5 ಲಕ್ಷ 7 ಲಕ್ಷ.
ಹಾಂ ನವೀನ, ಏನು ಫುಲ್ ರೆಡಿ ಆಗ್ಬಿಟ್ರಿ?
ಯಾರು ನೋಡೋಣ.
ಮತ್ತೆ ನವೀನ, ನಾಷ್ಟ ಆಯ್ತಾ? ನಮ್ಮ ಭಾಳ ಸಾಮೇಲೆ ಸುಜುಕಿ ಮಾರುತಿ ಬಂದ ನೋಡ್ರಿ. ನಗ್ತಾರೆ, ಸುಜುಕಿ ಮಾರುತಿ ಅಂತಿಲ್ಲ, ಭಾಳ ಜನ ಕಮೆಂಟ್ ಒಳಗೆ ಸುಜುಕಿ ಮಾರುತಿ ಅಂತ ಹೊಡ್ತಿರ್ತಾರೆ.
ಅಣ್ಣ ಓಸ ಮರಿಪುರ್ನ ನೋಡು.
ಮರಿಗುರಿ ಇದು ಭಾರಿ ಚೆನ್ನಾಗಿದೆ. ಎಷ್ಟು ಅಣ್ಣ ಇದು?
28 ಹೇಳಿದೆ.
28,000 ರೂಪಾಯಿ. ಭಾರಿ ಭಾಳ ಚೆನ್ನಾಗಿದೆ ನೋಡಿ.
20,500 ಬಂದು ಕೊಡೋದ.
ಹ್ಞೂ ಅಣ್ಣ, ನಿಮ್ದು ಯಾವ ಊರು ಹೇಳ್ರಿ?
ನಮ್ದಣ್ಣ ನಿಟ್ಟೂರು.
ನಿಟ್ಟೂರಿಂದ ಬಂದಾರ ನೋಡ್ರಿ ಅಣ್ಣಾರ.
ಯಾರು 20,500 ರೂಪಾಯಿ ಕ್ಯಾಶ್ ಕೊಡ್ಲಿ, ಯಾರು ಹಿಡ್ಕೊಂಡು ಮತ್ತೆ ಫೋನ್ ಪೇ ಮಾಡಿರಲ್ಲ, ಫೋನ್ ಪೇ ಮಾಡಿದ್ರಲ್ಲ.
ಹೌದಣ್ಣ? ಏ ಸುಮ್ಮನೆ ತಮಾಷೆ ಮಾಡ್ಬೇಡ. 28 ರೀ, ಅದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ನೋಡ್ರಿ. ಮರಿ ಚೆನ್ನಾಗಿ, ಮರಿ ಗುರಿ ಚೆನ್ನಾಗಿದೆ ನೋಡ್ರಿ. ಮೀಡಿಯಮ್ ಸೈಜು, ಮರಿ ಚೆನ್ನಾಗಿ, ಗಡ್ಡಿ ಗಡ್ಡಿ ಚೆನ್ನಾಗಿದೆ. ಈ ಚಳಿಯೊಳಗೆ ಹಾಂ ನಮಸ್ತೆ, ಆರಾಮಿದ್ರಿ? ಮಿರ್ಚಿ ತಿನ್ಬೇಕಿದ್ರಿ?
ಜಾಗ ಇರಲ್ಲ ಸಣ್ಣ ಏನ್ ತೊಂಬರಲ್ಲ.
ಯೂಟ್ಯೂಬಾ?
ಹ್ಞೂ, ನಿಮ್ದಾ?
ಏ ನಮ್ದಲ್ಲ.
ನಿಮ್ದಲ್ಲ,
ನಿಮ್ದು ಏನಂತ ಬರುತ್ತೆ ಯೂಟ್ಯೂಬಲ್ಲಿ?
ನಮ್ದು Nature lover Karnataka ಅಂತ ಬರ್ತೈತೆ ನೋಡ್ರಿ.
ಏನ?
Nature lover Karnataka ಅಂತ.
Nature lover.
ಇದು ನಿಮ್ದಾ?
ಇಲ್ಲ ಇಲ್ಲ, ಅಲ್ಲಿದಾವ ನಮ್ದು.
ಅಲ್ಲಿ ಮರಿ ಇದಾವ, ನೀವು ಇಲ್ಲಿ ನಿಂತ್ಕೊಂಡಿರಿ. ಏನು ಹೆಸರು ನಿಮ್ದು?
ದಿನೇಶ್.
ದಿನೇಶ್ ಕಾರ್ತಿಕ್. ಅಣ್ಣ ನಮಸ್ತೆ ಅಣ್ಣ, ಆರಾಮಿದ್ರಿ? ಮದೇಶ್ ಅಣ್ಣ, ಎಷ್ಟು ತಂದಿರಿ ಇವತ್ತು?
4 ಅದಾವಣ.
4.
2.
ಓಕೆ, ಎಷ್ಟು ಇದು?
23 ಮರಿ.
23 ರೀ. ಓಕೆ,
Good morning sir.
Good morning.
ಭಾರಿ ಚೆನ್ನಾಗೈತಿ
ಛತ್ರಿ ಮಂಜಣ್ಣ ನಂದಲ್ಲ ಅದು, ಮಂಜಣ್ಣ ಹಿಡ್ಕೊಂಡಿನಿ. ಇಲ್ಲಿ ನೋಡ್ರಿ ಛತ್ರಿ ನೋಡ್ರಿ ಇಲ್ಲ. ವಿಡಿಯೋ ಮಾಡ್ತೀನಿ ಅಂದೆ, ಕೊಟ್ಟು ತಗೊಂಡೋಗೋಣ ಅಂದ. ಯಾರಿಗಾರ ಫ್ರೀ ಕೊಡು.
ನೋಡ್ರಿ. ಇನ್ನೊಂದು ವಾರ ಹಿಂಗ ನೋಡ್ರಿ, ಇನ್ನೊಂದು ವಾರ ಗಣಪತಿ ಬರ್ಬೇಕು.
ಇನ್ನೊಂದು ವಾರ. ಹೋದ ವಾರ ಹಿಂಗೆ ಹೇಳಿದ್ರಿ, ಒಂದು ವಾರ ಅಂತ ಹೇಳಿ ಮತ್ತೆ ಈಗ ವಾರ ಹೇಳ್ತಿರಲ್ರಿ.
ಇಲ್ಲ ಅಣ್ಣ, ಒಂದು ಗಣಪತಿ ಬಂದು ಹೋಗ್ಬೇಕಲ್ಲ.
ಹೌದು ಹೌದು, ಗಣಪತಿ ಹೋಮ.
ಗಣಪತಿ ಬಂದು ಹೋದ್ರೆ ಜೋರಾಕತಿ.
ಹೌದು, ಓಕೆ
ವ್ಯಾಪಾರಗಾರರುಗಳು ಹೋಗಲ್ಲ ವ್ಯಾಪಾರಗಾರಕ್ಕೆ. ನೋಡ್ರಿ ನೋಡಿ, ಮಳೆ ನಿಂತ ಹಂಗಾಗಿ.
ಓಕೆ ಓಕೆ ಓಕೆ. ಮಳಿ ಭಾಳ ಐತಿ, ಹಂಗಾಗಿ ಗಿರಾಕಿನೂ ಇಲ್ಲ. ಇಲ್ಲಿ ನೋಡ್ರಿ, ಒಂದು ಮಾರ್ಕೆಟಿನ ವ್ಯೂ ನೋಡ್ಬಿಟ್ಟು ಎಷ್ಟೈತಿ ನೋಡ್ರಿ, ಕಡಿಮೆ ಐತಿ. ಸಂತೋಷ, ಎಷ್ಟು ಸಂತೋಷ ಇದು?
28 ಹೇಳಿ.
28,000. ಓಕೆ.
ಹೆಚ್ಚು ಕಡಿಮೆ ಕೊಡ್ತಾನೆ.
ಚೆನ್ನಾಗಿ ಸಂತೋಷ.
ಹ್ಞೂ, ಅದು ಎಡಲ್ ಮಾಡ್ಕೊಂಡಿ.
ಹ್ಞೂ, ಬರೀ ಚೆನ್ನಾಗಿದೆ ಅದನ್ನು.
ಅದ ಟಾಪ್ ಈಗ ಇರೋದು.
ಅದೇ ಟಾಪ್ ಮಾರ್ಕೆಟಿಗೆ ಎಲ್ಲೈತೆ ಹೇಳು?
ಇತ್ತಲ್ಲ ದೊಡ್ಡದಣ.
ಹೌದಾ?
ಹ್ಞೂ, ಹೋಗಿ ಹತ್ರಕ್ಕೆ ಹೋಗ್ಬೇಕಲ್ಲ ಮರಿ. ಸೈಜ್ ಯಾವ ಸೈಜ್ ಐತಿ ನೋಡಿ.
ಹ್ಞೂ, ಹೈಟ್ ಲೆಂತ್ ಚೆನ್ನಾಗೈತೆ.
ಬಿ ಸೈಜ್ ಐತಿ.
ಅದೇ ಕೆಂಪು ಇದ್ರದ್ದು ಕೊಂಬಿಂದು ಎಷ್ಟದು?
ಎರಡಲ್ಲಿ ಇನ್ನೂ ಎಳಕು.
ಹೌದಾ? ರೇಟ್?
ರೇಟ್ ಅದಕ್ಕೆ 48.
48. ಓಕೆ, ಚೆನ್ನಾಗಿದೆ. ನಮಸ್ತೆ, ಆರಾಮಿದ್ದೀರಿ? ಮಳಿ ಮಳಿ ಚೀನಾ ಬಿಡೋ ಚೆನ್ನಾಗಿ. ಇದೊಂದು ಸೈಜ್ ಗೀಸ್ ಒಳಗೆ ಚೆನ್ನಾಗಿ ನೋಡ್ರಿ. ಆರಲ್ಲಿ ಹೋಗ್ದಿದಂತೆ ಹರಪನಹಳ್ಳಿ ಮರಿ. ಎಷ್ಟು ರೇಟ್?
ನಾವು 50,000 ಬಂದ್ರೆ ಕೊಡ್ತೀವಿ.
50,000 ಬಂದ್ರೆ ಬಿಡ್ತಾರಂತೆ. ಚೆನ್ನಾಗಿ ನೋಡ್ರಿ ಮರಿ. ಎಲ್ಲಾರು ಆಡ್ಸಿರೇನ್ರಿ ಮರಿ ಇದು?
ಮಣಿ.
ಏನು?
ಎಂ ಕರಿಯ.
ಏಮ್ ಕರಿ ಅಲ್ಲ, ಎಲ್ಲಾರು ಮರಿ ಆಡ್ಸಿರ ಅಂದೆ.
ಹಾಂ, ಕಣದಾಗ ಆಡ್ಸೇವಿ.
ಎಲ್ಲ ಆಡ್ಸಿರಿ?
ಕನ್ವಳ್ಳಿ ಕನ್ನಡದಾಗ ಆಡ್ಸೇವಿ, ನಂದಿಬೇರ್ ಕನ್ನಡದಾಗ ಆಡ್ಸೇವಿ.
ಹ್ಞೂ, ಎಷ್ಟು ಕಣ ಮಾಡೈತ್ರಿ ಮರಿ?
ಕಣ ಮಾಡಿಲ್ರಿ, 2 ರೌಂಡ್ 3 ರೌಂಡಿಗೆ ಕಟ್ಟಾಗ್ಯದ.
2 ರೌಂಡ್ 3 ರೌಂಡಿಗೆ ಪಾಸ್ ಆಗೈತೆ ಅಂತ ಹೇಳಿದ್ರೆ ರೇಟ್ ಬಂದು 50,000 ಫೈನಲ್ ಬಿಡಿದೆ ನಾನು ಅಂದ್ರೆ. ಮಾರ್ಕೆಟಿಗೆ ಬಂದು ನೋಡ್ರಿ, ಹರಿಹರ ಮಾರ್ಕೆಟಿಗೆ. ಓಕೆ.
ದಾತ್ ದಿಖಾಂದೆ.
ಏ ನಕೋ ನಕೋ. ಇದೊಂದು ಎರಡಲ್ಲೂ ಸೈಜ್ ಗೀಸ್ ಭಾರಿ ಚೆನ್ನಾಗಿದೆ ನೋಡಿ. ಸೈಜ್ ಲೆಂತ್ ಒಳಗೆ ಭಾಳ ಚೆನ್ನಾಗೈತೆ. ಒಂದು ಲೈವ್ ವೇಟ್ ಒಳಗೆ ಒಂದು 60-65 ಕೆಜಿ ಬರ್ತದೆ. अब आता है 10 10:30 बजे आता हूँ, राणेंद्र का आता हूँ. ये वो फार्म के काम में टाइम नहीं मिलता एडिटिंग करने. ಭಾರಿ ಚೆನ್ನಾಗಿ ನೋಡ್ರಿ ಇದು. ನಮಸ್ತೆ, ನೀವು ತಂದಿರಿ? ಎಷ್ಟು ರೀ? 45. ಓಕೆ, 45 ಆಗಿತ್ತು ನೋಡ್ರಿ. ಒಂದು ಜಿಂದ ತೂಕ ಒಂದು 65 ಕೆಜಿ ಮೇಲೆ ಜಿಂದ ಐತೆ ನೋಡ್ರಿ ಇದು. ಎರಡು ಒಳಗೆ ಒಳ್ಳೆ ಸೈಜ್.
ಗಾಡಿ ಹೊಡ್ಕೊಟ್ಟ.
ಮತ್ತೆ ಒಂದೇ ತಂದಿರಿ?
ನೀವು ಹಂಗೆ ಬರೋ ರೋಗಿ ಎಲ್ಲ ಗಾಡಿ
ನಮ್ಮ ಸಣ್ಣ ಹೇಳ್ರಿ ಅವ್ರದ್ದು ಒಂದು.
ಹೌದ್ರಿ, ನಿಮ್ಮ ಗೌಡ್ರಿ? ಹಾಂ,
ಹ್ಞೂ ರೀ.
ಜರ್ಕಿನ್ ಹಾಕೊಂಡು ಬರೋ ರೋ ಅಂತ ಹೋಗಿರಿ ಮೊನ್ನೆ ಮಾಡೋರು.
ಎಲ್ಲಿ ಗಾಡಿ ಒಳಗೆ? ಗಾಡಿ ನಿಂತ್ಕೊಳಲ್ಲ,
ಅಲ್ಲಿ ಮುಚ್ಚ ಅಲ್ಲಿ ಕಾಣ್ತಾವ.
ಏಯಪ್ಪ, ಏನು ಐತಿ ಬಿಡು.
ಗಾಡಿ ಸೀದಾ 80 ಒಳಗೆ, ನಮ್ಮ 80-100 ಒಳಗೆ ಸ್ಪೀಡ್.
ನೋಡ ಬಲಿ ಅಣ್ಣಗ ನೋಡ ಬಲಿ ಅಂತ ನಮ್ಮ ಮಂದ.
ಗಾಡಿ ಸಿಕ್ಬಿಟ್ರೆ ಫುಲ್ ಸ್ಪೀಡ್. ಗೌಡ್ರೆ, ಎಷ್ಟು ರೀ ಜೋಡಿ ಇದು?
35.5 ಹೇಳ್ತಾರೆ.
35 ರೀ. ಕೂತ್ಕೈತಿ ಮರ. ಚಿನ್ನಗು ಚಿನ್ನಗು. ಎಷ್ಟಲ್ಲಿದೆ? ಎಂಟಲ್ಲ?
ಹಾಂ, ಎಂಟಲ್ಲ.
ಎಂಟಲ್ಲ. ಏನು ರೇಟ್ ರೀ?
ಅಣ್ಣ, 40 ಹೇಳ್ತಿದ್ದೀವಿ.
ಹ್ಞೂ,
35, 30 ಮೇಲೆ ಬಂದರೆ ಕೊಡ್ತೀವಿ.
35 ಬಂದರೆ ಬಿಡ್ತಾರ ನೋಡ್ರಿ. ಚೆನ್ನಾಗಿದೆ. ಯಾವ್ರಿ?
ದಾವಣಗೆರೆ ಇದು.
ದಾವಣಗೆರೆ. ಓಕೆ, ದಾವಣಗೆರೆ ನೋಡ್ರಿ.
ಹೊರಗಡೆ ಆಡೈತಿ.
ಹ್ಞೂ ಹ್ಞೂ
ಹೊರಗಡೆ ಆಡೈತಿ. ಭಾಳ ಚೆಕಿಂಗ್ ಆಡೈತಣ್ಣ.
ಹ್ಞೂ
ಇದು ಒಳಗಡೆ.
ಹೊರಗೆ ಆಡಿತ ಅಂತ ಹೇಳತ್ತಾರ ನೋಡ್ರಿ. ಒಳಗೆ ಆಡಿತೆ ಇದು. ಕಣ ಒಳಗೆ ಆಡಿಸಿಲ್ಲ, ಕಣ ಒಳಗೆ ಆಡಿಸಿಲ್ಲ, ಹೊರಗೆ ಚೆನ್ನಾಗಿ ಆಡಿತ ಅಂತ ಹೇಳತ್ತಾರ ನೋಡ್ರಿ.
ಆಡಿಸಿಲ್ಲ ಅಣ್ಣ.
ಓಕೆ, ಸಿಂಗ್ ಚೋಡು, ಸಿಂಗ್ ಚೋಡು. ಇದು ಒಂದು ಚೆನ್ನಾಗೈತೆ, ಮುಟ್ಬೇಡ ಮುಟ್ಬೇಡ. ಇದು ಒಂದು ಚೆನ್ನಾಗೈತೆ. ಒಂದು ನಾಲ್ಕಲ್ಲೇನ್ರಿ?
ನಮ್ದರ್ರಿ ಇದು.
ನಮಸ್ತೆ, ನಿಮ್ದಾ?
ಹ್ಞೂ ರೀ.
ನಾಲ್ಕಲ್ರಿ?
ಹ್ಞೂ ರೀ ಸರ್, ನಾಲ್ಕಲ್ಲ.
ಚೆನ್ನಾಯ್ತಲ್ರಿ. ಎಷ್ಟು ಇದು?
ನಾಲ್ಕಲ್ಲ 45,000 ಹೇಳಕತ್ತೇವ್ರಿ.
ನಾಲ್ಕೈದು ನಲ್ವತ್ತು, ನಾಲ್ಕಲ್ಲು 45,000 ರೂಪಾಯಿ ಅದ ನೋಡ್ರಿ ಮಂಜಣ್ಣವ್ರು ನೋಡ್ರಿ.
ಏನು ರೀ ಮತ್ತು ಇದು ಪಂಚಮಿ ವ್ಯಾಪಾರ ಇಲ್ಲ.
ಹೌದ್ರಿ. ಇಲ್ಲಾಂದರೆ ಮಾಮೂಲು ಟೈಮ್ ಎಷ್ಟಿಗೆ ಮಾರದ್ರಿ ಇದು?
ಮಾಮೂಲಿ ಏನಂದ್ರೆ 55,000 ಹೇಳ್ಬೇಕ್ರಿ ವ್ಯಾಪಾರ ಅದಕ್ಕೆ.
ಹೌದೌದು. ಹ್ಞೂ, ಮಾಮೂಲು ಟೈಮ್ 55, ಈಗ 45. ಒಳ್ಳೆ ಆಡಿದ ಮರಿ ನೋಡ್ರಿ. ಎಲ್ಲೆಲ್ಲ ಆಡ್ಸಿರಿ ಮಂಜಣ್ಣ ಇದು?
ಇದು ಬಾಗಲಕೋಟೆ ಮಂಡಿ ರೀ.
ಹ್ಞೂ,
ನಮ್ಮ ಇಲ್ಲಿ ಯರಗುಂಟಿ ಕಣದಾಗ ಅಲ್ಲೆಲ್ಲ ಆಡೈತಿ. ಎರಡು ರೌಂಡ್, ಮೂರು ಮೂರು ರೌಂಡ್.
ಓಕೆ. ಎರಡು ಎರಡು ರೌಂಡ್, ಮೂರು ಮೂರು ರೌಂಡ್ ಆಡಿದ್ದು ನೋಡ್ರಿ. ಭಾರಿ ಚೆನ್ನಾಗಿ. ಸ್ವಲ್ಪ ಸರ್ ಸರಿ ರೀತಿಯ ಮರಿ ತೋರಿಸ್ತೀನಿ.
ಹಾಂ, ತೋರ್ಸ.
ಸರ್, ಚೆನ್ನಾಗೈತೆ ನೋಡ್ರಿ. ನಿಮ್ಮ ನೋಡ್ಕೊಳ್ರಿ, ಹಂಗೈತೆ ನೋಡ್ರಿ.
ಬರ್ತಾವ.